ಎಲ್ರಿಗೂ ನಮಸ್ಕಾರ. ಯಾರ್ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ನಾನು ಒಂದು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ನಮಗೆ ಯಾರ್ಯಾರೆಲ್ಲ ಏನೇನೆಲ್ಲ ಸಮಸ್ಯೆ ಮಾಡ್ತಾರೆ ಅದಕ್ಕೆ ಪರಿಹಾರ ಅಂತ ಅಂದರೆ ಅಷ್ಟಮಿಯಲ್ಲಿ ಬೂದ್ಗುಂಬಳಕಾಯಿ ದೀಪ ಹಚ್ಚೋದ್ರಿಂದ ಏನೇ ನೆಗೆಟಿವ್ ಮಾಡಿರ್ತಾರೆ ಅದು ಅವ್ರಿಗೆ ರಿಟರ್ನ್ ಆಗುತ್ತೆ ಅಂತ ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ತಿಳಿಸ್ತಾ ಬಂದಿದ್ದೀನಿ. ನೋಡಿ, ನಾಳೆ ಹನ್ನೆರಡನೇ ತಾರೀಕು ನವೆಂಬರ್ ಹನ್ನೆರಡು ಆಗಿರೋದ್ರಿಂದ ಒಂದು ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಆ ದಿನ ಕಾಲಭೈರವ ಜಯಂತಿ ಬಂದಿದೆ, ಅಷ್ಟಮಿನೂ ಕೂಡ ಬಂದಿದೆ, ನಂತರದಲ್ಲಿ ಏನು ಕಾರ್ತಿಕ ಮಾಸ ಬಂದಿರೋದ್ರಿಂದ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ನಮಗೆ ಏನೇನೆಲ್ಲ ಸಮಸ್ಯೆಗಳಿರುತ್ತೆ, ಆರ್ಥಿಕ ಸಮಸ್ಯೆ, ಆರೋಗ್ಯದಲ್ಲಿ ಸಮಸ್ಯೆ, ಯಾರಾದರೂ ನೆಗೆಟಿವ್ ಮಾಡಿರ್ತಾರೆ, ಮನೆಯಲ್ಲಿ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರ ಅಂತಂದರೆ ಅದು ಅಷ್ಟಮಿ ದಿನ ಕಾಲಭೈರವ ಜಯಂತಿ ಬಂದಿರೋದ್ರಿಂದ ಕಾಲಭೈರವನಿಗೆ ನಾವು ಬೂದ್ಗುಂಬಳಕಾಯಿ ದೀಪ ಹಚ್ಚೋದ್ರಿಂದ ಏನು ಈ ಒಂದು ಸಮಸ್ಯೆಯಿಂದ ಹೊರಗೆ ಬರ್ಬೋದು. ನೋಡಿ, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಅಷ್ಟಮಿ ತುಂಬ ಒಳ್ಳೆಯ ದಿನ. ಯಾಕೆ ಅಂದರೆ ಯಾರೇ ನೆಗೆಟಿವ್ ಮಾಡಿದ್ರು ಆ ಒಂದು ದಿನದಂದು ನಾವು ಕಾಲಭೈರವನಿಗೆ ಏನು ಬೂದು ಕುಂಬಳಕಾಯಿ ದೀಪ ಹಚ್ಚೋದ್ರಿಂದ ನಮಗೆ ನಿವಾರಣೆ ಆಗ್ತಾ ಬರುತ್ತೆ ಅಂತ. ಹಾಗಾಗಿ ಕಾಲಭೈರವ ಜಯಂತಿನೂ ಒಂದೇ ದಿನ ಬಂದಿದೆ, ಅಷ್ಟಮಿನೂ ಒಂದೇ ದಿನ ಬಂದಿದೆ. ಅದು ಕೂಡ ಒಂದು ಒಳ್ಳೆ ಮಾಸ ಕಾರ್ತಿಕ ಮಾಸದಲ್ಲಿ ಬಂದಿರೋದ್ರಿಂದ ವಿಶೇಷವಾದ ಫಲ ನೀಡುತ್ತೆ. ಹಾಗಾಗಿ ನಿಮ್ಮ ಮನೆಗಳ ಹತ್ರ ಎಲ್ಲಾದರೂ ಕಾಲಭೈರವ ದೇವಾಲಯ ಇದ್ದರೆ ನಂತರದಲ್ಲಿ ಸ್ವಲ್ಪ ದೂರ ಇದ್ರೂ ಪರವಾಗಿಲ್ಲ, ಹೋಗಿ ದೇವರ ದರ್ಶನವನ್ನು ಪಡೆಯಿರಿ, ತುಂಬಾ ಒಂದು ಒಳ್ಳೆಯದಾಗುತ್ತೆ. ನಂತರದಲ್ಲಿ ನಾನು ಏನು ಹೇಳಿದ್ದೆ ನಿಮಗೆ, ಬೂದ್ಗುಂಬಳಕಾಯಿ ದೀಪವನ್ನು ನಿಮ್ಮ ಮನೇಲಿ ಏನೇ ಸಮಸ್ಯೆ ಇದ್ರೂ ಕೂಡ ಆ ಒಂದು ದೇವರನ್ನು, ಆ ಒಂದು ಕಾಲಭೈರವನನ್ನು ಕೇಳಿಕೊಂಡು ಒಂದು ಬೂದ್ಗುಂಬಳಕಾಯಿ ತಗೊಂಡೋಗಿ ದೀಪ ಹಚ್ಚಿ ಬರೋದ್ರಿಂದ ನಿಮ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಈ ದೀಪ ಹೇಗೆ ಹಚ್ಚಬೇಕು ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಈಗಲೂ ಕೂಡ ನಾನು ತಿಳಿಸ್ಕೊಡ್ತೀನಿ. ನಂತರದಲ್ಲಿ ಈ ದೀಪವನ್ನು ವಿಶೇಷವಾಗಿ ರಾಹುಕಾಲದಲ್ಲಿ ಹಚ್ಚೋದ್ರಿಂದ ನಿಮಗೆ ಒಳ್ಳೆ ಫಲ ಸಿಗುತ್ತೆ ಅಂತ ಹೇಳ್ಬೋದು. ಈ ಒಂದು ಬೂದ್ಗುಂಬಳಕಾಯಿನ ಎರಡು ಹೋಳು ಮಾಡ್ಕೊಬೇಕಾಗುತ್ತೆ. ಎರಡು ಹೋಳು ಮಾಡಿ ಅದರಲ್ಲಿರೋ ಅಂಥ ತಿರುಳನ್ನೆಲ್ಲ ತೆಗೆದ್ಬಿಟ್ಟು ಅದಕ್ಕೆ ತುಪ್ಪ, ನಾಳೆ ಏನು ಕಾಲಭೈರವ ಜಯಂತಿ ಇರೋದ್ರಿಂದ ವಿಶೇಷವಾಗಿ ಎಳ್ಳೆಣ್ಣೆಯಿಂದನೂ ಕೂಡ ನಾವು ದೀಪವನ್ನು ಹಚ್ಬೋದಾಗುತ್ತೆ. ಆ ದೀಪನ ನೀವು ದಪ್ಪ ಒಂದು ಬತ್ತಿಯನ್ನು ಮಾಡಿಕೊಂಡು ಅದರೊಳಗೆ ತಿರುಳೆಲ್ಲ ತೆಗೆದ್ಬಿಟ್ಟು ಅದರೊಳಗೆ ಇಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಎಣ್ಣೆ ಹಾಕಿ ದೀಪವನ್ನು ಹಚ್ಚಿ ಅದಕ್ಕೆ ಏನು ಒಂದು ಊದ್ಗಡ್ಡಿಯಿಂದ ಅದಕ್ಕೆ ಧೂಪ ದೀಪ ಎಲ್ಲ ತೋರಿಸಿ ನಂತರದಲ್ಲಿ ಕಾಲಭೈರವನಿಗೆ ಅದನ್ನು ತಗೊಂಡು ಬೆಳಗಿಯ ನಿಮ್ಮಲ್ಲಿರೋ ಅಂಥ ಏನೇ ಸಮಸ್ಯೆ ಇದ್ರೂ ಕೂಡ ಅದು ನಿವಾರಣೆ ಆಗಲಿ ಅಂತ ಆ ಒಂದು ಕಾಲಭೈರವನ ಹತ್ರ ಕೇಳಿಕೊಂಡು ಆ ದೀಪನ ದೇವರಿಗೆ ಬೆಳಗಿ ಅಲ್ಲೇ ಇಟ್ಟು ಬರೋದ್ರಿಂದ ನಿಮಗೆ ವಿಶೇಷವಾದ ಫಲ ಸಿಗುತ್ತೆ. ನಮಗೆ ಏನು ಸಮಸ್ಯೆ ಇಲ್ಲ, ನಾವು ಕಾಲಭೈರವನ ದರ್ಶನ ಮಾಡಬೇಕು ಅಂತ ಅಂದರೂ ಕೂಡ ಏನು ದೀಪ ಹಚ್ಚದಲ್ಲೇ ಕೂಡ ಕಾಲಭೈರವನಿಗೆ ಒಂದು ದರ್ಶನ ಮಾಡಿಸ್ಕೊಂಡು ದರ್ಶನ ಮಾಡಿಕೊಂಡು ದೇವರಿಗೆ ಪೂಜೆ ಮಾಡಿಸ್ಕೊಂಡು ಬರೋದ್ರಿಂದನೂ ಕೂಡ ನಿಮಗೆ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆ ಒಂದು ಒಳ್ಳೆ ದಿನ ಇರೋದ್ರಿಂದ, ವಿಶೇಷವಾದ ದಿನ ಇರೋದ್ರಿಂದ ಇದು ಖಂಡಿತ ಉಪಯೋಗ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ಒಂದು ದಿನ ಒಂದೊಂದು ದಿನಗಳು ಕೂಡ ಒಂದು ಅದ್ಭುತವಾದ ದಿನ, ಅದು ನಮ್ಮ ಸಮಸ್ಯೆಯನ್ನು ನಿವಾರಣೆ ಮಾಡುವಂಥ ದಿನಗಳು ನಮಗೆ ಸಿಗುತ್ತೆ ಅಂದರೆ ಅದಕ್ಕೆ ನಾವು ತುಂಬಾ ಕೃತಜ್ಞರಾಗಿರಬೇಕು. ಹಾಗಾಗಿ ಈ ಒಂದು ದಿನಗಳನ್ನ ವಿಶೇಷವಾಗಿ ಮನೆಯಲ್ಲೂ ಪೂಜೆ ಮಾಡಿ, ದೇವಾಲಯಕ್ಕೂ ಹೋಗಿ ದೇವರಿಗೂ ಪೂಜೆ ಮಾಡೋದ್ರಿಂದ ನಮಗೆ ವಿಶೇಷವಾದ ಫಲ ಸಿಗುತ್ತೆ ಅಂತ ಹೇಳ್ಬೋದು. ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಖಂಡಿತ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ಒಂದು ವಿಷಯ ನಿಮಗೆ ಟಿಪ್ಸು ಇಷ್ಟ ಆಯಿತು ಅಂದರೆ ಖಂಡಿತ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.